ಅಭಿವೃದ್ಧಿಯಿಂದ ವಂಚಿತವಾಗಿರುವ ಕುಷ್ಟಗಿ ತಾಲೂಕಿನ ಗಡಿ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗುವುದು ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಅನುದಾನದ ಅಡಿ ನಿರ್ಮಿಸಿದ ತಾಲೂಕಿನ ಅಂಟರಠಾಣ ನೂತನ ಭಾರತ್ ನಿರ್ಮಾಣ ಸೇವಾ ಕೇಂದ್ರ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನ ಪುರ್ತಗೇರಿ ಹೂಲಗೇರ ತಾಂಡದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನದಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಅಲ್ಲದೆ ಹುಚನೂರು, ಕಡೂರು, ಕಲ್ಲಗೋನಾಳ್ ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿನ ಮೂಲಸೌಕರ್ಯ ಸಮಸ್ಯೆಗಳ ಕುರಿತು ಗಮನ ಹರಿಸಿ ಪರಿಹರಿಸಲು ಕ್ರಮ ಕೈಗೊಳ್ಳಲಾಗುವುದು. ಅಂಟರಠಾಣ ಗ್ರಾಮದ ಹದಗೆಟ್ಟಿರುವ ಮುಖ್ಯ ರಸ್ತೆಯ ಅಭಿವೃದ್ಧಿಪಡಿಸುವೆ. ಯರಿಗೋನಾಳ್ ಗ್ರಾಮದ ಶಾಲಾ ಕಟ್ಟಡಕ್ಕೆ ಅನುದಾನ ಕಲ್ಪಿಸುತ್ತೇನೆ. ಒಟ್ಟಾರೆ ತಾಲೂಕಿನ ಗಡಿ ಭಾಗದಲ್ಲಿ ಅಭಿವೃದ್ಧಿಯಿಂದ ವಂಚಿತ ಗಡಿ ಗ್ರಾಮಗಳನ್ನು ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಅನುದಾನದಡಿ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು ಎಂದು ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಸಮ್ಮ ಮುತ್ತಣ್ಣ ವಾಲಿಕಾರ್, ಹನುಮಗೌಡ ಪೊಲೀಸ್ ಪಾಟೀಲ್, ರತ್ನಮ್ಮ ಹುಳ್ಳಣ್ಣನವರ್, ಗುರಪ್ಪ ವಜ್ಜಲ್ ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಸೇರಿದಂತೆ ಮುಖಂಡರಾದ ಬಸವರಾಜ ಹಳ್ಳೂರ್, ಮಲ್ಲಣ್ಣ ಪಲ್ಲೇದ್, ಭೂದಾನಿ ಶಿವಶಂಕರಗೌಡ ಪೊಲೀಸ್ ಪಾಟೀಲ್ ಹಾಗೂ ತಾಲೂಕು ಪಂಚಾಯಿತಿ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ನಿಂಗನಗೌಡ ವಿ ಹಿರೇಹಾಳ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಭಾಳ ಇಂಪಾರ್ಟೆಂಟ್ ಇದೆ, ಇದನ್ನು ಕೂಡ ಮಾಡಿ ಅಂತಕ್ಕಂಥ ಮಾತು ಹೇಳಿದಾಗ ಅದಕ್ಕೆ ಸಹಮತಿಯನ್ನು ಕೊಟ್ಟು ಅವತ್ತು ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ಪಂಚಾಯತಿಗಳಲ್ಲಿ ಇದು ಕೂಡ ಒಂದು ಅಂತಕ್ಕಂಥದ್ದನ್ನು ನಾನು ನೆನಪು ಮಾಡಿ ನೆನಪು ಮಾಡ್ಕೊತೇನೆ. ಅದ್ರ ಜೊತೆಗೇನೆ ಇವತ್ತು ಈ ಭಾಗದ ಹಲವಾರು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ತಾವು ಹೇಳಿದರೆ, ಈಗಾಗಲೇ ನಾನು ನನ್ನ ಕೆ ಕೆ ಆರ್ ಡಿ ಬಿ ಅನುದಾನದಲ್ಲಿ ಊಲ್ಗೇರಿಯಿಂದ ಪ್ರಾರಂಭಗೊಂಡು ಪುರ್ತಗೇರಿ ಒಳಗಡೆ ಅಡಿಗಲ್ಲು ಹಾಕಿ ಇಲ್ಲಿ ಎರಡು ಮೂರು ಸಿ ಸಿ ರಸ್ತೆಗಳಿಗೆ ಮೂರು ಕಾಮಗಾರಿಗಳಂದರೆ ಎರಡು ಸಿ ಸಿ ರಸ್ತೆಗಳು ಮತ್ತು ಒಂದು ನಾನು ಮಾತು ಕೊಟ್ಟಿದ್ದೆ, ಆ ದೇವರು ಏನು ಕಟ್ಟೆ ಇದೆ ನಮಗೆ, ಎಲ್ಲರೂ ಭಾಳ ಲಕ್ಕಿ ಕಟ್ಟೆ ಅಂತ ನಾವೆಲ್ಲ ಕರಿತೀರ ಅದಕ್ಕೆ, ಬಸವಣ್ಣನ ಕಟ್ಟೆ. ಅದಕ್ಕೆ ಶೆಡ್ ಹಾಕಬೇಕು ಅಂತಕ್ಕಂಥದ್ದು ಹೇಳಿ ಅದಕ್ಕೂ ಕೂಡ ಇವತ್ತು ಪೂಜೆ ಮಾಡಿದ್ದೀವಿ. ನೆಕ್ಸ್ಟ್ ಉಚನೂರು ಗ್ರಾಮದಲ್ಲೂ ಕೂಡ ಅಡಿಗಲ್ಲು ಹಾಕಿ ಮುಂದೆ ಕಡೂರು ಮತ್ತು ಯರಿಗೋನಾಳ್ ಮತ್ತು ಕಲ್ಗೋನ ಗ್ರಾಮದಲ್ಲಿ ಬೇರೆ ದಿವಸ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತಕ್ಕಂಥದ್ದನ್ನು ಹೇಳಿದೆ. ಆಮೇಲೆ ಇಲ್ಲಿ ಹಿರಿಯರು ಇಲ್ಲಿರ್ತಕ್ಕಂಥ ರಸ್ತೆ ಭಾಳ ಹದಗೆಟ್ಟಿದೆ, ಸಂಪೂರ್ಣವಾಗಿರ್ತಕ್ಕಂಥ ರಸ್ತೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ರು. ಖಂಡಿತವಾಗಿ ನನ್ನ ಗಮ ನನ್ನ ಗಮನದಲ್ಲಿದೆ, ಖಂಡಿತವಾಗಿ ಅದನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯರಿಗೋನಾಳದಲ್ಲಿ ಸ್ಕೂಲ್ಗಳಿಗೆ ಕಟ್ಟಡ ಬೇಕು ಅಂತಕ್ಕಂಥದ್ದು ಹೇಳಿದ ತಕ್ಷಣವಾಗಿ ಹೋದ ತಕ್ಷಣ ನಿಮಗೆ ಬೇಕಾಗಿರ್ತಕ್ಕಂಥ ರೂಮ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಏನು ಪಿ ಡಿ ಅವರು ಈ ಭಾಗದ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ, ದೇಶ ಎಲ್ಲ ತಂದಿದ್ದೀರಿ. ಖಂಡಿತವಾಗಿ ಈ ಭಾಗ ನಮ್ಮ ತಾಲೂಕಿನ ಕೊನೆಯ ಹಳ್ಳಿಗಳು ಅಂತಕ್ಕಂಥದ್ದು ಕೂಡ ನನ್ನ ಗಮನದಲ್ಲಿದೆ. ಬಹಳ ಅಭಿವೃದ್ಧಿ ವಂಚಿತವಾಗಿರ್ತಕ್ಕಂಥ ಗ್ರಾಮಗಳಂತಲೂ ಕೂಡ ಗೊತ್ತಿದೆ. ಸಂಪತ್ತಿದೆ ನಿಮ್ಮಲ್ಲಿ,
ಇದು ಎದಕ್ಕೂ ಉಪಯೋಗ ಇಲ್ರಿ.
ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ.
ಹೋಗ್ಬಿಟ್ಟತ್ರಿ ಅದೆಲ್ಲ, ಏನು ಉಳ್ದಿಲ್ಲ ಈಗ.
ಉತ್ತಮವಾಗಿರ್ತಕ್ಕಂಥ ಖನಿಜ ಸಂಪತ್ತು, ಕಲ್ಲಿನ ಸಂಪತ್ತಿಲ್ಲಿದೆ. ಹೆಸರು ಹಾಲಪ್ಪ ಮನ್ಯಾಗ ಮಜ್ಜಿಗಿಲ್ಲ ಅಂತ ರೈತಾಪಿ ವರ್ಗದ ಜನರಿಗೆ ಆಗ್ಬೇಕಾಗಿರ್ತಕ್ಕಂಥ ಕಷ್ಟ ನಷ್ಟಗಳ ಬಗ್ಗೆ ಕೂಡ ತಾವು ಹೇಳಿದಿರಿ. ಖಂಡಿತವಾಗಿ ಅದನ್ನು ಗಮನ ಹರಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ಬಹಳ ದೊಡ್ಡ ಹೊರೆಯನ್ನು ಕೂಡ ಹೊರಿಸಿದೆ ಮುಖ್ಯ ಸಚೇತಕನ ಮೇಲೆ ಗಿರ್ಧಾ ಚೀಫ್ ಮಿನಿಸ್ಟರ್ ಇದ್ದಾಗ ಅಂತೇಳಿ. ಯಾಕಂದ್ರೆ ಇಲ್ಲಿ ಚೀಫ್ ಮಿನಿಸ್ಟರ್ ಒಬ್ಬರು ಅದಾರ ನಮ್ಮ ಶಿವ ಶಿವಶಂಕರ್ ಗೌಡ್ರು, ಅಲ್ಲೊಬ್ಬರು ಭಾಳ ನೀವು ಪುಣ್ಯ ಮಾಡಿಬಿಡ್ರು ಅಂತೇಳಿ. ಯಾಕಂತಂದ್ರೆ ಒಂದೂವರೆ ವರ್ಷ ಆಯ್ತು ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಅನುದಾನ ಇಲ್ಲಿವರೆಗೂ ಬಿಡುಗಡೆ ಆಗಿಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಕಾರಣ ಏನು ಅಂತ ಹೇಳಿ ಗ್ಯಾರಂಟಿ ಕಾರ್ಡ್ಗಳು, ಬರೀ ಗ್ಯಾರಂಟಿ. ಅದು ಇನ್ನೂ ಎಲ್ಲಿ ಮಟ್ಟ ಇವ್ರು ಗೌಡ್ರು ಜಗ್ಗಿಸ್ತಾರೋ ಗೊತ್ತಿಲ್ಲ ಸರ್ ಗ್ಯಾರಂಟಿ ಮೇಲೆ. ಭಾಳಷ್ಟು ಜನ ಶಾಸಕರ ತಲೆ ಈಗಾಗಲೇ ಕಾದಿದೆ. ಅದಕ್ಕೆ ನಂಗೆ ಮಲ್ಲಣ್ಣವ್ರು ಹೇಳಿದ್ರು, ಇಲ್ಲಿ ಇಲ್ಲಿ ಹೈಸ್ಕೂಲು ಮತ್ತು ಭಾಳ ಅವಶ್ಯಕತೆ ಇದೆ ಪಿ ಎಚ್ ಸಿ ಅಂತೇಳಿ ಹೇಳಿದರು. ಖಂಡಿತವಾಗಿ ಈ ಭಾಗದ ಜನರಿಗೆ, ಯಾಕಂದ್ರೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಬಸ್ಸಿನ ಬಗ್ಗೆ ಹೇಳಿದ್ರಿ, ದೂರದ ಹುನಗುಂದ ಇಳಕಲ್ಲು ಬೇರೆ ಬೇರೆ ಕಡೆ ಹೋಗಬೇಕು ಅಂತಕ್ಕಂಥದ್ದೇನೋ ಅದ್ರ ಬಗ್ಗೆ ನಂಗೆ ಗಮನ ಇದೆ. ಯಾವಾಗ ಸರ್ಕಾರ ನನಗೆ ಕೊಡ್ತದೆ ಖಂಡಿತವಾಗಿ ಪ್ರಥಮ ಪ್ರಾಶಸ್ತ್ಯದಲ್ಲಿ ಪ್ರಥಮವಾಗಿ ಹಿಂದುಳಿದ ಅತ್ಯಂತ ಹಿಂದುಳಿದ ಭಾಗವಾಗಿರ್ತಕ್ಕಂಥ ಈ ಭಾಗಕ್ಕೆ ನಾನು ಹೈಸ್ಕೂಲನ್ನು ಕೊಡ್ತಕ್ಕಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ. ಯಾಕಂದ್ರೆ ಅವಶ್ಯಕತೆ ಇದೆ ಈ ಭಾಗದಲ್ಲಿ, ಕಡೆ ಭಾಗ ಕಡೆ ಹಳ್ಳಿ ಭಾಳಷ್ಟು ಅವಶ್ಯಕತೆ ಇದೆ. ಅದರ ಬಗ್ಗೆ ನಾನು ಖಂಡಿತವಾಗಿ ಗಮನ ಹರಿಸ್ತೇನೆ. ಅನ್ಯಥ ಯಾರು ಕೂಡ ಭಾವಿಸ್ತಕ್ಕಂಥ ಇಲ್ಲ. ಯಾಕಂತಂದ್ರೆ ಈ ಇದು ಕೂಡ ನಮ್ಮೆಲ್ಲರ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಗ್ರಾಮಗಳಾಗಿರೋದ್ರಿಂದ ಈ ಭಾಗದ ಅಭಿವೃದ್ಧಿ ಬಗ್ಗೆ ನನಗೆ ಮೊನ್ನೆ ಅಳ್ಳೂರು ಇರ್ಬೋದು, ಮಲ್ಲಣ್ಣ ಇರ್ಬೋದು, ಶೇಖರ್ ಇರ್ಬೋದು, ಎಲ್ಲರೂ ಕೂಡ ಮುತ್ತಣ್ಣ ಎಲ್ಲರೂ ಕೂಡ ನಮ್ಗೆ ನೆನಪು ಮಾಡ್ಕೊಂತ ಕೆಲಸ ಮಾಡಿದ ಜೊತೆಗೆ ಶೇಖರ್ ಗೌಡ್ರು ಈಗಾಗಲೇ ಹೇಳಿದಾಗೆ.